ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ಭಾಗ್ಯಲಕ್ಷ್ಮಿ ಶುಕ್ರವಾರದ ಎಪಿಸೋಡ್ನಲ್ಲಿ ಭಾಗ್ಯ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ನಡೀತಾ ಇರುತ್ತೆ. ಇದಕ್ಕೆ ತಾನೇ ಎಲ್ಲ ತಯಾರಿ ಮಾಡ್ತೀನಿ ಅಂತ ಬಹಳ ಖುಷಿಯಿಂದನೇ ಶ್ರೇಷ್ಠ ಓಡಾಡ್ತಾ ಮಧ್ಯದಲ್ಲಿ ಕೆಲವೊಂದು ಎಡವಟ್ಟು ಕೂಡ ಮಾಡ್ತಾ ಇರ್ತಾಳೆ. ಸತ್ಯನಾರಾಯಣ ಪ್ರಸಾದನ ನಾನೇ ತಯಾರಿಸ್ತೀನಿ ಅಂತ ಹೋಗಿ ಉಪ್ಪಿಟ್ಟು ಕೂಡ ಮಾಡ್ಕೊಂಬಂದು ಎಲ್ಲರ ಎದುರು ಅವಮಾನ ಕೂಡ ಅನುಭವಿಸಿರ್ತಾಳೆ. ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಮಾಡ್ತೀನಿ ಅಂತ ದೊಡ್ಡದಾಗಿ ಪೋಸ್ ಕೊಟ್ಕೊಂಡು ಹೋಗಿ ಸಪಾತ ಮಾಡೋ ಬದಲು ಉಪ್ಪಿಟ್ಟನ್ನು ಮಾಡಿ ಅರ್ಚಕರ ಮುಂದೆ ತಂದಿರ್ತಾಳೆ. ಇದನ್ನು ನೋಡಿ ಅರ್ಚಕರು, ನಾನು ಇಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾ ಇದ್ದೀನಿ, ಯಾವತ್ತೂ ಈ ಥರ ಪ್ರಮಾದ ಆಗಿಲ್ಲ, ಯಾರಾದರೂ ಸತ್ಯನಾರಾಯಣ ಪೂಜೆಗೆ ಉಪ್ಪಿಟ್ಟು ಮಾಡ್ತಾರಾ ಅಂತ ಕೇಳ್ತಾರೆ. ಶ್ರೇಷ್ಠಾಗೆ ಬಂದವರೆಲ್ಲರ ಮುಂದೆ ಅವಮಾನ ಆದರೂ ಅವಳು ದೌಲತ್ ಮಾತ್ರ ಬಿಡೋದಿಲ್ಲ. ಅದರ ರುಚಿ ನೋಡಿ ಶ್ರೇಷ್ಠ ಏನಾಗಿದೆ ಇದಕ್ಕೆ, ಚೆನ್ನಾಗೇ ಇದೆಯಲ್ಲ ಅಂತ ಹೇಳ್ತಾಳೆ. ಶ್ರೇಷ್ಠ ವರ್ತನೆ ನೋಡಿ ತಾಂಡವ್ ಬಿಟ್ಟು ಮತ್ತೆಲ್ಲರೂ ಸಿಟ್ಟಾಗ್ತಾರೆ. ನಾನು ಪೂಜೆ ಮಾಡೋದಿಲ್ಲ ಅಂತ ಅರ್ಚಕರು ಹೇಳಿದಾಗ ಭಾಗ್ಯ ಐದು ನಿಮಿಷ ನನಗೆ ಸಮಯ ಕೊಡಿ, ದೇವರ ಪ್ರಸಾದ ನಾನು ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ತಾಳೆ. ಭಾಗ್ಯ ಹೇಳಿದಾಗೆ ಐದು ನಿಮಿಷಕ್ಕೆ ಪ್ರಸಾದ ಮಾಡಿಕೊಂಡು ಬಂದು ದೇವರ ಎದುರು ತಂದಿರ್ತಾಳೆ. ಪೂಜೆಗೆ ಯಾರು ಕೂತ್ಕೊಳ್ತಾರೆ ಅಂತ ಅರ್ಚಕರು ಕೇಳ್ತಿದ್ದಾಗೆ ಭಾಗ್ಯ ಮತ್ತು ತಾಂಡವ್ ಕೂತ್ಕೊಳ್ತಾರೆ ಅಂತ ಧರ್ಮರಾಜ್ ಹೇಳ್ತಾರೆ. ಆದರೆ ಮಧ್ಯೆ ಬಂದ ಶ್ರೇಷ್ಠ ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಡಿವೋರ್ಸ್ ಆಗಿರೋ ಭಾಗ್ಯ ಹೇಗೆ ತಾಂಡವ್ ಜೊತೆ ಪೂಜೆ ಮಾಡ್ತಾಳೆ, ನಾನು ಕೂತ್ಕೊಳ್ತೀನಿ ಅಂತ ಹೇಳ್ತಾಳೆ. ತಾಳಿ ಇಲ್ಲದೆ ನೀನು ಪೂಜೆಗೆ ಕೂರಬಾರ್ದು ಅಂತ ಸುನಂದ ಜೋರಾಗಿ ಹೇಳ್ತಾಳೆ. ಹಾಗಾದರೆ ಈ ಪೂಜೆ ನಡೆಯುವುದಿಲ್ಲ, ಭಾಗ್ಯ ತನ್ನ ಸ್ವಾರ್ಥಕ್ಕಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ನಿಲ್ಲಿಸ್ತಾಳೆ ಅಂತ ಹೇಳಿ ಶ್ರೇಷ್ಠ ಹೇಳ್ತಾಳೆ. ಪೂಜೆ ಯಾಕೆ ನಿಲ್ಲಬೇಕು, ಈ ಮನೆಯಲ್ಲಿ ಹಿರಿಯ ದಂಪತಿಗಳು ಇದ್ದಾರೆ, ನನ್ನ ಅತ್ತೆ ಮಾವ ಅವರೇ ಪೂಜೆಗೆ ಕೂತ್ಕೊಳ್ತಾರೆ ಅಂತ ಭಾಗ್ಯ ಹೇಳ್ತಾಳೆ. ಕುಸುಮ ಮತ್ತು ಧರ್ಮರಾಜ್ ಇಬ್ಬರು ಪೂಜೆಗೆ ಕೂತ್ಕೊಳ್ತಾರೆ. ಪೂಜೆ ಮುಗಿದ ನಂತರ ಎಲ್ಲರಿಗೂ ತಾಂಬೂಲ ಕೊಡಿ ಅಂತ ಅರ್ಚಕರು ಭಾಗ್ಯಗೆ ತಟ್ಟೆ ಕೊಡ್ತಾರೆ. ಅದನ್ನ ತೆಗೆದುಕೊಳ್ಬೇಕು ಅಂತ ಭಾಗ್ಯ ಹೋದಾಗ ಅವಳ ಕೈಯಲ್ಲಿದ್ದ ತಟ್ಟೆಯನ್ನ ಶ್ರೇಷ್ಠ ಕಸಿದ್ಕೊಂಡು ಎಲ್ಲರಿಗೂ ತಾಂಬೂಲ ಕೊಡೋದಕ್ಕೆ ಅಂತ ಮುಂದಾಗ್ತಾಳೆ. ಆದರೆ ಅವಳ ಕೈಯಿಂದ ಯಾರೂ ಕೂಡ ತಾಂಬೂಲ ತಗೊಳ್ಳೋದಿಲ್ಲ. ಈ ಮನೆಗೆ ತಕ್ಕ ಸೊಸೆ ಭಾಗ್ಯ, ಅವಳು ಕೊಟ್ಟರೆ ಮಾತ್ರ ನಾವೆಲ್ಲ ತಗೊಳ್ತೀವಿ ಅಂತ ಹೇಳ್ತಾರೆ. ಪೂಜಾ ಬಂದು ಶ್ರೇಷ್ಠ ಕೈಯಲ್ಲಿ ಇದ್ದ ತಾಂಬೂಲ ತಟ್ಟೆಯನ್ನ ಕಸ್ಕೊಂಡು ಭಾಗ್ಯಗೆ ಕೊಡ್ತಾಳೆ. ಶ್ರೇಷ್ಠ ಕೋಪ ಮಾಡಿಕೊಂಡು ರೂಮ್ಗೆ ಹೋಗ್ತಾಳೆ. ಮರುದಿನ ಆಫೀಸ್ಗೆ ಹೋಗಬೇಕು ಅಂತ ರೆಡಿ ಆಗ್ತಾ ಇರ್ತಾಳೆ. ನೀನು ಆಫೀಸ್ಗೆ ಹೋದರೆ ಮನೆ ಕೆಲಸ ಯಾರು ಮಾಡ್ತಾರೆ ಅಂತ ಕುಸುಮ ಬಂದು ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ನಾನು ಎಲ್ಲ ರೆಡಿ ಮಾಡಿದ್ದೀನಿ ಅಂತ ಶ್ರೇಷ್ಠ ಮನೆ ಕೆಲಸದವಳನ್ನ ಕರೀತಾಳೆ. ಮನೆ ಕೆಲಸದವಳನ್ನ ನೋಡಿ ಕುಸುಮಾಗೆ ಶಾಕ್ ಆಗುತ್ತೆ. ಮನೆ ಕೆಲಸದವಳನ್ನ ಕುಸುಮ ಅವರು ಒಪ್ಕೊಳ್ತಾರಾ ಅಥವಾ ಶ್ರೇಷ್ಠಾಗೆ ಇನ್ನೇನು ಕಾದಿದೆ ಅಂತ ಮುಂದೆ ನೋಡಬೇಕಾಗಿದೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್, ಶೇರ್ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.